ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಸಂಡೇ.
ಅಲ್ಲಿ ತೋರ್ಸು.
ನನ್ನ ಮಗ ಪಪ್ಪಾಯ ಕಟ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಇಲ್ಲಿ ಶ್ರದ್ಧಾ ಬ್ರಷ್ ಮಾಡ್ತಾ ಇದ್ದಾಳೆ. ಅವ್ರ ಅಪ್ಪ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಬನ್ನಿ ಟೀ ಕುಡಿಯೋಣ. Biscuit, rusk, bread. ಇದು ಸಂಡೇ ವಿಡಿಯೋ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಂಡೆ ದಿವಸ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು. ಹಾಗಾಗಿ ಅವರೇ ಫಿಶ್ ಫಿಶ್ ತಂದಿದ್ದರು. ಅವರೇ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಕಬಾಬು, ಫಿಶ್ ಕಬಾಬು, ಫಿಶ್ ಸಾರು ಎಲ್ಲ ಅವರೇ ಮಾಡಿದರು. ಅವರೆಲ್ಲ ರೆಡಿ ಮಾಡಿ, ಸಾರು ನಮ್ಗೆ ಅಷ್ಟೊಂದು ಅದು ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಬರಲ್ಲ ಅಂತಂದು ಅವರೇ ಬಂದು ನಾವೇ ಮಾಡಿಕೊಡ್ತೀವಿ ಅಂತ ಬಂದಿದ್ದರು. ನಾನಿಲ್ಲಿ ಜೋಳದ ರೊಟ್ಟಿ ಮಾಡಿ ಮಾಡ್ತಾಯಿದ್ದೆ. ಅವರು ಇಬ್ಬರು ವೈಫ್ ಹಸ್ಬೆಂಡು ಇಬ್ಬರು ಸೇರಿ ಫಿ ಫಿಶ್ ಕಬಾಬು ಸಾರು ಮಾಡಿದ್ರು. ಇಲ್ಲಿ ನಮ್ಮ ಮನೆಯವರು ಈರುಳ್ಳಿ, ಸೌತೆಕಾಯಿ ಎಲ್ಲ ಊಟಕ್ಕೆ ಕಟ್ ಮಾಡ್ಕೊತಾಯಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದು ಅವ್ರ ಮಗನೂ ವೀಡಿಯೋ ಮಾಡ್ತೀನಿ ನಿಮ್ಮ ಅಂತ ವೀಡಿಯೋ ಮಾಡ್ತಾಯಿದ್ನು. ಹಾಗಾಗಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ಮತ್ತು ಸ್ವಲ್ಪ ರೈಸ್ ಇಟ್ಕೊಂಡಿದ್ವಿ. ವಿಡಿಯೋ ಮಾಡ್ಕೋಬೇಕು ಅಂತ ಸಣ್ಣ ಕ್ಲಿಪ್ಪಿಂಗ್ ತೊಗೋಬೇಕಂತ ತೊಗೊಂಡೆ ನಾನು. ಅವರು ಏನು ವಿಡಿಯೋ ಬೇಡ ಬಿಡಿ ಅಂತ ಹೇಳ್ತಾಯಿದ್ರು. ನಾನು ಸುಮ್ಮನೆ ಈಗ ಡೈಲಿ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊತೀನಿ ಅಂತ ಇದ್ದೆ. ನೋಡಿರಿ, ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ವಿ. ಸಂಡೇ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ದೆ ಏನೋ ಚಂದ ಅನಿಸುತ್ತೆ. ಹಾಗಾಗಿ ಅವರು ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಬಿಗ್ ಬಾಸ್ ಅದು ಇದು ಹೇಳ್ಕೊಂಡು ಕೂತ್ಕೊಂಡಿದ್ರು. ಹಾಗಾಗಿ ಅವರು ಕೂತ್ಕೊಂಡು ಹೋದರು ಮನೆಗೆ. ಮತ್ತು ನೆಕ್ಸ್ಟ್ ಸಂಡೇ ಯಾವಾಗಾರ ಬನ್ನಿರಿ ಅಂತ ಹೇಳ್ಕೊಂಡು ಹೋದರು. ಮತ್ತು ನಾನು ಸಾಯಂಕಾಲ ಐದು ಗಂಟೆಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸ್ನಾನ ಮಾಡೋಷ್ಟರಲ್ಲಿ ಲೇಟಾಗಿತ್ತು. ಹಾಗಾಗಿ ನಾನು ಸಾಯಂಕಾಲ ಮಾಡ್ಕೊಂಡಿದ್ದೆ ಸ್ನಾನ.
ಸ್ನಾನ ಮಾಡಿಕೊಂಡು ಯಾಕೋ ಟೀ ಕುಡಿಯೋಂಗಾಗಿತ್ತು. ಟೀ ಮಾಡಿ ಟೀ ಕುಡ್ತಾ ಇದ್ದೆ ನಮ್ಮ ಮನೆಯವರಿಗೆ. ಹಾಗೆ ಬೆಳಗ್ಗೆ ರಕ್ಸು ಬ್ರೆಡ್ ತಂದಿದ್ದಿತ್ತು. ಅದು ನನಗೆ ಬಿಸ್ಕಿಟ್ ಅಷ್ಟೇನು ಇಷ್ಟ ಆಗಲ್ಲ, ರಕ್ಸು ತಿಂತೀನಿ ಇಷ್ಟ ಆಗುತ್ತೆ, ಬ್ರೆಡ್ಡು ಓಕೆ ಓಕೆ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಕೇಳ್ತಾಯಿದ್ದೆ ತೊಗೊಳ್ರಿ ಅಂತ. ಇಲ್ಲ ಟೀ ಜಾಸ್ತಿ ಆಗಿತ್ತೆ, ನಂಗೆ ಸ್ವಲ್ಪ ಹಾಕು ಜಾಸ್ತಿ ಆಗುತ್ತೆ ಅಂತಾಯಿದ್ರು. ಸರಿ ಅಂತಂದು ನಾನು ತೊಗೊಂಡು ಬಂದಿದ್ದು ಗ್ಲಾಸಿಗೆ ಹಾಕ್ತಾಯಿದ್ರು. ನಾನು ಟೀ ಕುತ್ಕೊಂಡು ಕುಡಿದೆ. ಮತ್ತು ನೈಟಿಗೆ ಅದೇ ಸಾರಿತ್ತು, ಹಾಗಾಗಿ ಮತ್ತೇನು ಸಾರು ಮಾಡೋಕ್ಕೆ ಆಗಿಲ್ಲ. ರೈಸು ಇತ್ತು. ನಾನು ಮುದ್ದೆ ಮಾಡ್ಕೋಬೇಕು ಅಂತ ಹಿಂಗೆ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಬಿಡು, ಸಾರು ಅನ್ನ ಐತೆ ಸಾಕು, ಯಾಕೋ ಹೊಟ್ಟೆ ತುಂಬಿನಂಗೆ ಐತೆ, ಅದರಲ್ಲೇ ಊಟ ಮಾಡೋಣ ಅಂತ ಅಂದರು. ಹಾಗಾಗಿ ಮತ್ತು ಸಾಯಂಕಾಲ ಏನೂ ಮಾಡೋಕ್ಕಾಗಿಲ್ಲ. ಮತ್ತು ಅಲ್ಲಿಗೂ ವೈಟ್ ರೈಸಾ ತಣ್ಣಗಿರೋದು ರೈಸಾ ಅಂದ್ಕೊಂಡಿದ್ರು. ಮತ್ತು ಯಾವ ದೋಸೆ ಮಾಡು ಚಟ್ನಿ ಮಾಡು ಅಂತ ಮತ್ತೆ ಸ್ಟಾರ್ಟ್ ಮಾಡಿಕೊಂಡ್ರು. ಹಾಗಾಗಿ ನಾನು ಮುದ್ದೆ ಮಾಡಬೇಕಂತ, ಸಾರು ಮೀ ಫಿಶ್ಶು ಸಾರಿಗೆ ಚೆನ್ನಾಗಿರುತ್ತೆ ಅಂತ ಮುದ್ದೆ ಮಾಡಬೇಕಂತ ನಾನು ಅಂದ್ಕೊಂಡೆ. ಅವ್ರಿಗೆ ಯಾಕೋ ಮುದ್ದೆ ತಿನ್ನಂಗೆ ಮೂಡಿದ್ದಿಲ್ಲ. ಹಾಗಾಗಿ ಚಟ್ನಿ ಮಾಡು ದೋಸೆ ಮಾಡು ಅಂತ ಹಿಂಗಂತಂದ್ರು. ನಾನೆಲ್ಲ ಸಾರು ಅದನ್ನ ಇಟ್ಕೊಂಡು ಮತ್ತೆ ಅಡುಗೆ ಮಾಡೋಕ್ಕಾಗಲ್ಲ ಅಂತಂದು ಎಗ್ ರೈಸ್ ಥರ ಮಾಡಿದೆ, ಮೊಟ್ಟೆ ಅದನ್ನು ಒಡೆದು. ಅದೂ ಅವರು ತಿಂದಿಲ್ಲ. ಫಿಶ್ಶು ಫ್ರೈ ಆಗಿದ್ದು ಇತ್ತು, ಅದೇ ತಿಂದರು. Okay, bye, good night.